ನಮಸ್ಕಾರ ವೀಕ್ಷಕರೇ, ಸದ್ಯ ಈಗ ಎಲ್ಲಿ ನೋಡಿದ್ರೂ ಪ್ರಧಾನಿ ಮೋದಿ ಹಾಗೂ ಹಿರಿಯ ಪತ್ರಕರ್ತ ರಜತ್ ಶರ್ಮಾ ಸಂದರ್ಶನದ ವಿಡಿಯೋಗಳು ಟ್ರೆಂಡ್ ಆಗ್ತಾ ಇವೆ. ಭಾರತೀಯರ ನಿರೀಕ್ಷೆಗಳಿಗೆ ತಕ್ಕಂತೆ ಪ್ರಧಾನಿ ಮೋದಿ ಸಾಕಷ್ಟು ವಿಚಾರಗಳನ್ನ ಬಿಚ್ಚಿಟ್ಟಿದ್ದಾರೆ. ಈ ಪೈಕಿ ಅಬ್ ಕಿ ಬಾರ್ ಚಾರ್ ಸೌ ಪಾರ್ನ ಅಸಲಿ ರಹಸ್ಯ ಏನು ಅನ್ನೋದನ್ನು ಕೂಡ ಪ್ರಧಾನಿ ಮೋದಿ ತಿಳಿಸಿದ್ದು ವಿಪಕ್ಷಗಳು ಕಂಗಾಲಾಗಿವೆ. ಇದು ಇಡೀ ಚುನಾವಣೆಯಲ್ಲಿ ಎದುರಾಳಿಗಳ ದಿಕ್ಕನ್ನೇ ಬದಲಿಸಿದೆ ಅನ್ನೋ ನಿಟ್ಟಿನಲ್ಲಿ ಚರ್ಚೆಗಳಾಗ್ತಾ ಇವೆ. ಇದರ ಜೊತೆಗೆ ವಿಪಕ್ಷದವರು ಅನುಮಾನ ವ್ಯಕ್ತಪಡಿಸ್ತಾ ಇದ್ದ ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ಆರೋಪ ಮಾಡ್ತಾ ಇದ್ದ ಸಾಕಷ್ಟು ವಿಚಾರಗಳ ಬಗ್ಗೆಯೂ ಪ್ರಧಾನಿ ಮೋದಿ ಮಾತನಾಡಿದ್ದಾರೆ. ಅಲ್ಲದೆ ತಮ್ಮ ಜೀವನದ ಬಹು ಮುಖ್ಯ ಗುರಿ ಏನು ಅನ್ನೋದನ್ನು ಪ್ರಧಾನಿ ಮೋದಿ ಹೇಳಿದ್ದಾರೆ. ಹಾಗಿದ್ರೆ ಬಹು ನಿರೀಕ್ಷಿತ ಸಂದರ್ಶನದಲ್ಲಿ ಪ್ರಧಾನಿ ಮೋದಿ ಬಿಚ್ಚಿಟ್ಟ ಸ್ಫೋಟಕ ಮಾಹಿತಿಗಳೇನು? ರಷ್ಯಾ ಉಕ್ರೇನ್ ಯುದ್ಧದ ಸಂಬಂಧ ಮೋದಿ ಫೋನ್ ಕಾಲ್ ರಹಸ್ಯವೇನು? ಚಾರ್ ಸೌ ಬಗ್ಗೆ ಪ್ರಧಾನಿ ಮೋದಿ ಹೇಳಿದ್ದೇನು? ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹಣಬಲ, ಜನಬಲ, ಭುಜಬಲ ಇದಿಷ್ಟೇ ಇದ್ರೆ ರಾಜಕಾರಣ ಮಾಡ್ಬೋದಾ ಅಂತ ಕೇಳಿದ್ರೆ ಹೌದು ಅಂತ ಉತ್ತರಿಸೋಕೆ ಸಾಧ್ಯವಿಲ್ಲ. ರಾಜಕೀಯ ಆರಂಭಿಸೋದಕ್ಕೆ ಇಷ್ಟು ಸಾಕಾಗ್ಬೋದೇನೋ, ಆದ್ರೆ ರಾಜಕೀಯದಲ್ಲಿ ಉಳಿಬೇಕು, ಏನಾದ್ರೂ ಕ್ರಾಂತಿ ಮಾಡ್ಬೇಕು ಅಂತಾದ್ರೆ ಇದಿಷ್ಟೇ ಸಾಕಾಗೋದಿಲ್ಲ. ಚಾಣಕ್ಯನಂತೆ ಮೈಂಡ್ ಗೇಮ್ ಆಡ್ಬೇಕು ಅನ್ನೋದಕ್ಕೆ ಸಾಕ್ಷಿ ಆಗ್ತಾ ಇರೋದು ಪ್ರಧಾನಿ ಮೋದಿ. ಅಬ್ ಕಿ ಬಾರ್ ಚಾರ್ ಸೌ ಪಾರ್ ಅನ್ನೋ ಸ್ಲೋಗನ್ ಸುಮಾರು ಕಳೆದ ಎರಡು ತಿಂಗಳಿಂದ ಚಾಲ್ತಿಯಲ್ಲಿದೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಇದು ಸಾಕಷ್ಟು ಟ್ರೆಂಡಿಂಗ್ ನಲ್ಲಿದೆ. ಎಲ್ಲಾ ಕಡೆ ಎನ್ ಡಿ ಎ ನಾನೂರರ ಗಡಿ ದಾಟಲಿದೆಯಾ ಇಲ್ವಾ ಅನ್ನೋದೇ ಚರ್ಚೆ. ಹಾಗಿದ್ರೆ ಈ ಬಗ್ಗೆ ಮಾತನಾಡಿರೋ ಪ್ರಧಾನಿ ಮೋದಿ ಹೇಳಿದ್ದು, ಎದುರಾಳಿಗಳನ್ನ ನಡುಗಿಸೋ ಸಲುವಾಗಿ ಈ ಘೋಷಣೆ ಇಟ್ಕೊಂಡು ಪ್ರಚಾರಕ್ಕೆ ಬಂದ್ವಿ ಅಂತ, ಇದೊಂದು ಮೈಂಡ್ ಗೇಮ್ ಅಂತ. ಹೌದು, ಇದೊಂದು ಮಹಾ ಸ್ಟ್ರಾಟಜಿ ಅನ್ನೋದನ್ನ ಮೋದಿ ಖಚಿತಪಡಿಸಿದ್ದಾರೆ. ನಾವು ಚಾರ್ ಸೌ ಪಾರ್ ಅಂದಾಗ ವಿಪಕ್ಷಗಳು ಯೋಚಿಸೋ ರೀತಿಯೇ ಬದಲಾಯಿತು. ಮೋದಿಯನ್ನ ನಾನೂರರ ಗಡಿ ದಾಟದಂತೆ ತಡಿಬೇಕು ಅನ್ನೋದೊಂದೇ ಅವರ ಉದ್ದೇಶ ಆಗ್ತಾ ಹೋಯ್ತು. ಆದ್ರೆ ತಾವು ಗೆಲ್ಲೋದಕ್ಕೆ ಏನು ಮಾಡ್ಬೇಕು ಅನ್ನೋದನ್ನ ಅವರು ಯೋಚಿಸ್ಲೇ ಇಲ್ಲ. ಮೂರನೇ ಹಂತದ ಮತದಾನ ಆದ ಬಳಿಕ ಕೆಲವರು ಹೇಳಿದ್ರು, ವಿಪಕ್ಷಗಳ ಗುರಿ ನಾನೂರರ ಸೀಟ್ ಮೇಲಿದೆ, ಅದನ್ನ ತಪ್ಪಿಸೋ ನಿಟ್ಟಿನಲ್ಲಿ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ ಅಂತ. ಆದ್ರಿಂದ ಇಂಡಿ ನಾಯಕರು ಇನ್ನೂ ಮೋದಿಯನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ಅಂತ ಕಾಣುತ್ತೆ. ಅಧಿಕಾರ ಹಿಡಿಯೋದಕ್ಕೆ ಬೇಕಾಗಿರೋದು ಇನ್ನೂರ ಎಪ್ಪತ್ತೆರಡು ಸೀಟ್ಗಳು ಮಾತ್ರ ಅನ್ನೋದನ್ನ ನಗುತ್ತಲೇ ಹೇಳಿ ವಿಪಕ್ಷಗಳ ಕಾಲೆಳೆದ್ರು ಪ್ರಧಾನಿ ಮೋದಿ. ಇದು ವಿಪಕ್ಷಗಳ ಪಾಲಿಗೆ ದೊಡ್ಡ ಹೊಡೆತ ಅಂತಲೇ ಹೇಳಬಹುದು. ಯಾಕಂದ್ರೆ ಇತ್ತೀಚಿನ ಅದೆಷ್ಟೋ ಸಮಾವೇಶಗಳಲ್ಲಿ ಇಂಡಿ ನಾಯಕರು ಎನ್ ಡಿ ಎ ನಾನೂರರ ಗಡಿಯನ್ನ ದಾಟೋಕೆ ಸಾಧ್ಯವೇ ಇಲ್ಲ, ಬೇಕಾದ್ರೆ ಖಡಾಖಂಡಿತವಾಗಿ ಹೇಳ್ತೀವಿ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಅರ್ಥಾತ್ ಎನ್ ಡಿ ಎ ಗೆಲ್ಲೋದು ಖಚಿತ, ಆದ್ರೆ ನಾನೂರರ ಗಡಿ ದಾಟೋದಿಲ್ಲ ಅಂತ. ಇದನ್ನೇ ಪ್ರಧಾನಿ ಮೋದಿ ಸ್ಟ್ರಾಟಜಿ ಅಂತ ಹೇಳಿರೋದು. ಇನ್ನು ಹಾಗಿದ್ರೆ ಮೋದಿ ನೇತೃತ್ವದ ಎನ್ ಡಿ ಎಗೆ ದೊಡ್ಡ ನಂಬರ್ ಅಗತ್ಯವೇ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಈ ಬಗ್ಗೆ ಪ್ರಧಾನಿ ಮೋದಿ ಬಹಳ ಹಿಂದೆಯೇ ಸ್ಪಷ್ಟನೆ ನೀಡಿದ್ರು.
ಈ ಬಾರಿ ನಮ್ಮ ನಿರೀಕ್ಷೆ ಇರೋದು ಮುನ್ನೂರ ಎಪ್ಪತ್ತು ಸೀಟ್ಗಳ ಮೇಲೆ. ಸಂಸತ್ನಲ್ಲಿ ಟೂ ಥರ್ಡ್ ಮೆಜಾರಿಟಿ ಇದ್ರೆ ಯಾರ ಬಗ್ಗೆಯೂ ತಲೆ ಕೆಡಿಸಿಕೊಳ್ಳದೆ ಕಾಯ್ದೆಗಳನ್ನ ಹಾಗೂ ಮಸೂದೆಗಳನ್ನ ಜಾರಿ ಮಾಡಬಹುದು ಅನ್ನೋದನ್ನ ಮೋದಿ ಹೇಳಿದ್ರು. ಆದ್ರೆ ಪ್ರಚಾರಕ್ಕೆ ಇಳಿಯೋ ಹೊತ್ತಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಿಜೆಪಿ ಸ್ಲೋಗನ್ ಅನ್ನೋ ಹಾಗೆ ಅಬ್ ಕಿ ಬಾರ್ ಚಾರ್ ಸೌ ಪಾರ್ ಅನ್ನೋದು ಗಟ್ಟಿಯಾಯ್ತು. ಬಳಿಕ ಮೋದಿ ಸೇರಿದಂತೆ ಎಲ್ಲಾ ನಾಯಕರು ಕೂಡ ಅದನ್ನ ಮುಂದುವರಿಸಿಕೊಂಡು ಹೋದ್ರು. ಆದ್ರೆ ಈ ನಾನೂರರ ನಿಜವಾದ ರಹಸ್ಯ ಇದೆ ಅನ್ನೋದನ್ನ ಪ್ರಧಾನಿ ಮೋದಿ ಈಗ ಹೇಳಿದ್ದಾರೆ. ಇನ್ನು ಇತ್ತೀಚೆಗೆ ಕೆಲ ಕಾಂಗ್ರೆಸ್ ಹಾಗೂ ವಿಪಕ್ಷ ನಾಯಕರು ಪಾಕಿಸ್ತಾನದ ಬಳಿ ಆಟಮ್ ಬಾಂಬ್ ಇದೆ ಅನ್ನೋ ಮಾತನ್ನ ಹೇಳ್ತಾ ಇದ್ರು. ಪಾಕ್ ಮುಂದೆ ಭಾರತ ತಗ್ಗಿ ಬಗ್ಗಿ ನಡಿಬೇಕು ಅನ್ನೋ ಅರ್ಥದಲ್ಲಿ ಮಾತನಾಡಿದ್ರು. ಭಾರತದ ಅನ್ನ ತಿಂದು ಭಾರತದ ವಿರುದ್ಧವೇ ಮಾತನಾಡೋ ಜನರ ಮೇಲೆ ಭಾರತೀಯರಿಗೆ ಸಿಟ್ಟು ಬಂದಿತ್ತು. ಈಗ ಅದೇ ವಿಚಾರದ ಬಗ್ಗೆ ಪ್ರಧಾನಿ ಮೋದಿ ಮಾತನಾಡಿದ್ದಾರೆ. ನಾನು ಆಲ್ರೆಡಿ ಪಾಕಿಸ್ತಾನಕ್ಕೆ ಹೋಗಿ ಚೆಕ್ ಮಾಡಿಕೊಂಡು ಬಂದಿದ್ದೇನೆ, ಅವರು ಎಷ್ಟು ಪವರ್ಫುಲ್ ಅನ್ನೋದು ನಮಗೆ ಗೊತ್ತಿದೆ ಅಂತ ಚಾಟಿ ಬೀಸಿದ್ರು. ಅಲ್ಲದೆ ನಾನು ವಿಸಿಟ್ ಮಾಡಿದ್ದ ಟೈಮ್ನಲ್ಲಿ ಪಾಕ್ ರಿಪೋರ್ಟರ್ ಒಬ್ಬ, ಅರೆ ಇವರು ವೀಸಾ ಇಲ್ಲದೆ ಅದ್ ಹೇಗೆ ಬಂದ್ರು ಅಂತ ಹೇಳಿದ್ರು. ನನ್ನ ದೇಶಕ್ಕೆ ನಾನ್ ಬರೋದಕ್ಕೆ ವೀಸಾ ಯಾಕೆ ಬೇಕು ಅನ್ನೋ ಮೂಲಕ ಸದ್ಯದಲ್ಲೇ ವಿಭಜಿತ ಪಾಕಿಸ್ತಾನ ಮೂಲ ದೇಶಕ್ಕೆ ಸೇರ್ಪಡೆ ಆಗುತ್ತಾ ಅನ್ನೋ ಹಿಂಟ್ ಕೊಟ್ಟಿದ್ದಾರೆ. ಇನ್ನು ರಷ್ಯಾ ಉಕ್ರೇನ್ ಯುದ್ಧದ ಸಂದರ್ಭದಲ್ಲಿ ಪ್ರಧಾನಿ ಮೋದಿ ಉಭಯ ದೇಶಗಳ ಪ್ರಧಾನಿಗಳ ಜೊತೆ ಮಾತನಾಡಿ ಯುದ್ಧವನ್ನ ತಾತ್ಕಾಲಿಕವಾಗಿ ನಿಲ್ಲಿಸಿ ನಮ್ಮವರನ್ನ ರಕ್ಷಣೆ ಮಾಡಿದ್ರು ಅನ್ನೋದು ಸುದ್ದಿಯಾಗಿತ್ತು. ಈ ಬಗ್ಗೆ ವಿಪಕ್ಷಗಳು ನಾನಾ ರೀತಿಯ ಟೀಕೆಗಳನ್ನ ಮಾಡಿದ್ರು. ಪ್ರಧಾನಿ ಮೋದಿ ಫೋನ್ ಮಾಡಿದ ತಕ್ಷಣ ಯುದ್ಧ ನಿಲ್ಲುತ್ತಾ, ನಿಜಕ್ಕೂ ಫೋನ್ ಮಾಡಿದ್ರಾ ಅಥವಾ ಗಿಮಿಕ್ಕ, ಹೀಗೆ ನಾನಾ ರೀತಿಯ ಮಾತುಗಳನ್ನ ಆಡಿದ್ರು. ಈಗ ಸ್ವತಃ ಪ್ರಧಾನಿ ಮೋದಿ ಇದೆಲ್ಲದಕ್ಕೂ ಉತ್ತರ ನೀಡಿದ್ದಾರೆ. ಕರೆ ಮಾಡಿದ್ದನ್ನ ಸಾಬೀತುಪಡಿಸಲೇಬೇಕು ಅಂದ್ರೆ ಕಾಲ್ ರೆಕಾರ್ಡ್ ಅನ್ನ ಚೆಕ್ ಮಾಡಬಹುದು ಅಂತ ಟಕ್ಕರ್ ಕೊಟ್ರು. ಟೀಕೆ ಮಾಡ್ತಾ ಇರೋ ನಾಯಕರಿಗೆ ಭಾರತದ ತ್ರಿವರ್ಣ ಧ್ವಜದ ಶಕ್ತಿ ಏನು ಅನ್ನೋದೇ ಗೊತ್ತಿಲ್ಲ, ರಿಸ್ಕ್ ಮ್ಯಾನೇಜ್ಮೆಂಟ್ ಬಗ್ಗೆ ಅರಿವಿಲ್ಲ, ಇಂಥ ಪ್ರಯತ್ನಗಳನ್ನ ಯಾವತ್ತೂ ಮಾಡೇ ಇಲ್ಲ. ಆದ್ರಿಂದ ಅಸಾಧ್ಯ ಅನ್ನೋದು ಸಾಧ್ಯವಾದಾಗ ಇಂತಹ ಅನುಮಾನಗಳು ಸಹಜ ಅನ್ನೋದನ್ನ ಹೇಳಿದ್ರು. ಇನ್ನು ರಷ್ಯಾದಿಂದ ತೈಲ ವ್ಯವಹಾರಗಳ ಬಗ್ಗೆಯೂ ಕೆಲವು ಟೀಕೆಗಳು ಬಂದಿದ್ವು. ಉಕ್ರೇನ್ ರಷ್ಯಾ ಯುದ್ಧ ನಂತರ ರಷ್ಯಾ ಮೇಲೆ ಯುಎಸ್ ಬಹಿಷ್ಕಾರ ಹಾಕಿದ ಘಟನೆಗಳು ನಡೆದಿದ್ವು. ಅದಾದ ಬಳಿಕವೂ ಭಾರತ ಹಾಗೂ ರಷ್ಯಾ ಬಾಂಧವ್ಯ ಚೆನ್ನಾಗಿದ್ದು ತೈಲ ಆಮದು ನಡೀತಾ ಇದೆ. ಈ ಬಗ್ಗೆ ಪ್ರತಿಕ್ರಿಯಿಸಿರೋ ಪ್ರಧಾನಿ ಮೋದಿ, ನನಗೆ ತೈಲ ವ್ಯವಹಾರದಲ್ಲಿ ಅಮೆರಿಕವನ್ನ ಖುಷಿಪಡಿಸೋ ಯಾವ ಅಗತ್ಯತೆಯೂ ಇಲ್ಲ. ನನ್ನ ಆದ್ಯತೆ ದೇಶದ ನೂರ ನಲವತ್ತು ಕೋಟಿ ಜನತೆ, ಅವರಿಗೆ ಅನುಕೂಲವಾಗುವಂತ ನಿರ್ಧಾರಗಳನ್ನ ನಾನು ತೆಗೆದುಕೊಳ್ಬೇಕಾಗತ್ತೆ. ನಮ್ಮ ವಿದೇಶಾಂಗ ನೀತಿಗಳನ್ನ ನಾವು ಅಚ್ಚುಕಟ್ಟಾಗಿ ಪಾಲಿಸಿಕೊಂಡು ಬರ್ತಾ ಇದ್ದೀವಿ ಅನ್ನೋದನ್ನ ಹೇಳಿದ್ರು. ಇನ್ನು ಭಾರತದಲ್ಲಿ ಜಾತ್ಯತೀತತೆ ಅನ್ನೋ ಪದ ಇಟ್ಕೊಂಡು ಯಾವ ರೀತಿ ಜನರ ದಿಕ್ಕು ತಪ್ಪಿಸ್ತಾ ಇದ್ದಾರೆ ಅನ್ನೋದನ್ನ ವಿವರಿಸಿದ್ರು ಮೋದಿ. ಈ ಹಿಂದೆ ನಾನು ಇಸ್ರೇಲ್ ಪ್ರವಾಸ ಕೈಗೊಂಡಾಗ ಇಲ್ಲಿನ ಕೆಲ ಸೋಕಾಲ್ಡ್ ಬುದ್ಧಿಜೀವಿಗಳು ಇಸ್ರೇಲ್ಗೆ ಹೋಗೋದಾದ್ರೆ ಪ್ಯಾಲೆಸ್ತೀನ್ಗೂ ಹೋಗ್ಲೇಬೇಕು ಅಂತ ಸಲಹೆ ಕೊಟ್ಟಿದ್ರು. ಅಂದ್ರೆ ಅವರ ಮೈಂಡ್ ಸೆಟ್ ಹೇಗೆ ಅಂದ್ರೆ, ನಾನು ಹನುಮಾನ್ ದೇವಸ್ಥಾನಕ್ಕೆ ಭೇಟಿ ನೀಡಿದ್ರೆ ನಂತರದಲ್ಲಿ ಇಫ್ತಾರ್ ಪಾರ್ಟಿ ಕೂಡ ಮಾಡ್ಲೇಬೇಕು, ಆಗ ಮಾತ್ರ ನಾನು ಜಾತ್ಯತೀತ ಅನಿಸಿಕೊಳ್ತೀನಿ. ಇದು ಬಹಳ ವರ್ಷಗಳಿಂದ ನಡೆದುಕೊಂಡು ಬಂದಿದೆ. ಆದ್ರೆ ಇಲ್ಲಿ ಮಾತ್ರ ಇಂಥ ದುಸ್ಥಿತಿ ಇರೋದು. ಹೊರಗಿನ ಪ್ರಪಂಚ ಬಹಳ ಸುಂದರವಾಗಿದೆ ಅನ್ನೋದನ್ನ ತಿಳಿಸಿದ್ರು ಮೋದಿ.
ನಾನು ಇಸ್ರೇಲ್ಗೆ ಹೋಗೋದಾದ್ರೆ ನೇರವಾಗಿ ಇಸ್ರೇಲ್ಗೆ ಹೋಗ್ತೇನೆ, ಪ್ಯಾಲೆಸ್ತೀನ್ಗೆ ಹೋಗೋದಾದ್ರೂ ನೇರವಾಗಿ ಅಲ್ಲಿಗೆ ಹೋಗ್ತೇನೆ. ಭೆಟ್ಟಿ ಸಲಹೆ ಕೊಟ್ರು ಅಂತ ಕ್ಲಬ್ ಮಾಡಿಕೊಂಡು ಅನವಶ್ಯಕವಾಗಿ ಭೇಟಿ ನೀಡೋದಿಲ್ಲ ಅಂತ ತಿಳಿಸಿದ್ರು. ಅಲ್ಲದೆ ಈ ಹಿಂದೆ ಪ್ಯಾಲೆಸ್ತೀನ್ಗೆ ಹೋಗುವಾಗ ಜೋರ್ಡಾನ್ ದಾಟಿ ಹೋಗಬೇಕಿತ್ತು. ಜೋರ್ಡಾನ್ ನಿಯಮದ ಪ್ರಕಾರ ಅಲ್ಲಿ ವಿದೇಶದ ಹೆಲಿಕಾಪ್ಟರ್ ಹಾರಿಸೋ ಹಾಗಿಲ್ಲ. ಆದ್ರೆ ಅಲ್ಲಿನ ರಾಜ ಮೊಹಮ್ಮದ್ ಪೈಗಂಬರ್ ಅವರ ನೇರ ವಂಶವಾಹಿ ನನಗೆ ಪ್ಯಾಲೆಸ್ತೀನ್ಗೆ ಹೋಗೋದಕ್ಕೆ ಎಲ್ಲಾ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ರು. ಅವರದ್ದೇ ಚಾಪರ್, ಅವರದ್ದೇ ಎಲ್ಲಾ ವ್ಯವಸ್ಥೆಗಳಿದ್ವು. ಅಚ್ಚರಿ ವಿಚಾರ ಏನಂದ್ರೆ ಈ ಹೆಲಿಕಾಪ್ಟರ್ನ ಎಸ್ಕಾರ್ಟ್ ಮಾಡೋದಕ್ಕೆ ಆರು ವಿಮಾನಗಳಿದ್ವು. ಆ ವಿಮಾನಗಳನ್ನ ಕಳಿಸಿದ್ದು ಇಸ್ರೇಲ್ ಸರ್ಕಾರ. ಹೋಗ್ತಾ ಇರೋದು ಇಸ್ರೇಲ್ನ ವೈರಿ ರಾಷ್ಟ್ರಕ್ಕೆ ಅಂತ ಗೊತ್ತಿದ್ರು ಬೆಂಗಾವಲಿಗೆ ಬಂದಿದ್ರು. ಅವರು ಕೇವಲ ಮೋದಿ ಕಾವಲಿಗೆ ಬಂದಿರಲಿಲ್ಲ, ಭಾರತದ ಮೇಲಿನ ಗೌರವಕ್ಕಾಗಿ ಬಂದಿದ್ರು. ಇದು ನಮ್ಮ ದೇಶದ ತಾಕತ್ತು ಅನ್ನೋದನ್ನ ಹೇಳಿದ್ರು ಪ್ರಧಾನಿ ಮೋದಿ. ಇನ್ನು ಈ ಹಿಂದೆ ಶಿವಸೇನೆ ವಕ್ತಾರ ಸಂಜಯ್ ರಾವತ್ ರಾಮ ಮಂದಿರ ಉದ್ಘಾಟನೆ ಟೈಮ್ನಲ್ಲಿ ಗೋಧ್ರಾ ಪಾರ್ಟ್ ಟು ಸಂಭವಿಸುತ್ತೆ, ಪಾಕಿಸ್ತಾನದ ಸಹಾಯ ಪಡೆದು ಮೋದಿ ದುರಂತ ನಡೆಸ್ತಾರೆ, ಎಲೆಕ್ಷನ್ಗೆ ಮೈಲೇಜ್ ತೆಗೆದುಕೊಳ್ತಾರೆ ಅಂತ ಹೇಳಿದ್ರು. ಅದಕ್ಕೂ ಪ್ರತಿಕ್ರಿಯೆ ನೀಡಿರೋ ಮೋದಿ ಅವರು ಮಾತ್ರೆ ತೆಗೆದುಕೊಂಡಿದ್ದಾರಾ ಅನ್ನೋದನ್ನ ಚೆಕ್ ಮಾಡಬೇಕು ಅಂತ ಟಕ್ಕರ್ ಕೊಟ್ರು. ಆರೋಗ್ಯ ಸರಿ ಇಲ್ಲ ಅಂದ್ರೆ ಚೆಕಪ್ ಮಾಡಿಸಿಕೊಳ್ಳಲಿ, ಯಾಕಂದ್ರೆ ಸೆನ್ಸ್ ಇರುವವರು ಯಾರು ಇಂಥ ಹೇಳಿಕೆ ನೀಡೋದಿಲ್ಲ ಅಂತ ತಿರುಗೇಟು ನೀಡಿದ್ರು. ಕೊನೆಯದಾಗಿ ಎರಡ್ ಸಾವಿರದ ನಲವತ್ತೇಳರ ಟಾರ್ಗೆಟ್ ಬಗ್ಗೆಯೂ ವಿಪಕ್ಷಗಳು ಮಾತಾಡ್ತಾ ಇವೆ. ಇದರ ಬಗ್ಗೆ ಏನ್ ಹೇಳ್ತೀರಾ ಅನ್ನೋ ಪ್ರಶ್ನೆ ಎದುರಾಗುತ್ತೆ. ಇದಕ್ಕೆ ಉತ್ತರಿಸೋ ಮೋದಿ, ನಾನು ದೇವರನ್ನ ನಂಬ್ತೀನಿ. ಅಲ್ಲೆಲ್ಲೋ ಇದ್ದ ನನ್ನನ್ನ ಈ ಸ್ಥಾನಕ್ಕೆ ದೇವರು ಕೂರಿಸಿದ್ದಾನೆ ಅಂದ್ರೆ ಅದಕ್ಕೆ ಬಲವಾದ ಕಾರಣ ಇದ್ದೇ ಇರುತ್ತೆ. ನನ್ನಿಂದ ಹಲವು ಕೆಲಸಗಳನ್ನ ಮಾಡಿಸ್ಬೇಕು ಅಂತ ದೇವರು ನಿರ್ಧರಿಸಿದ್ದಾರೆ. ಅದನ್ನ ನಾನು ಮಾಡ್ಲೇಬೇಕು. ಅದು ನನ್ನ ಕರ್ತವ್ಯ. ಎರಡ್ ಸಾವಿರದ ನಲವತ್ತೇಳರ ವಿಕಸಿತ ಭಾರತದ ಕನಸು ನಿಜವಾಗೋ ತನಕ ಆ ದೇವರು ನನ್ನನ್ನ ವಾಪಸ್ ಕರೆಸಿಕೊಳ್ಳೋದಿಲ್ಲ ಅಂತ ಹೇಳಿದ್ರು ಪ್ರಧಾನಿ ಮೋದಿ. ಒಟ್ನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಲೆಕ್ಷನ್ ಕ್ಲೈಮ್ಯಾಕ್ಸ್ ಹಂತದಲ್ಲಿ ಪ್ರಧಾನಿ ಮೋದಿಯ ಈ ಸಂದರ್ಶನ ದೊಡ್ಡ ಮಟ್ಟದಲ್ಲಿ ಇಂಪ್ಯಾಕ್ಟ್ ಮಾಡೋ ಸಾಧ್ಯತೆ ಇದೆ. ವಿಪಕ್ಷಗಳ ಎಲ್ಲಾ ಆರೋಪಕ್ಕೂ ಉತ್ತರಿಸುವುದರ ಜೊತೆಗೆ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ ಮೋದಿ. ಆದ್ರಿಂದ ಮುಂದೇನಾಗಲಿದೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.